ಅಮೀನಗಡದಲ್ಲಿ ಅಯ್ಯಪ್ಪ ಸ್ವಾಮಿ ಫೋಟೋ ಮೆರವಣಿಗೆ. ಅಮೀನಗಡ ಪಟ್ಟಣದ ವಿಶ್ವಶಾಂತಿ ಅಯ್ಯಪ್ಪ ಭಕ್ತ ವೃಂದದಿಂದ ಗುರುವಾರ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ನಿಮಿತ್ತ ಅಯ್ಯಪ್ಪ ಸ್ವಾಮಿ ಫೋಟೋ ಮೆರವಣಿಗೆ ನಡೆಯಿತು. ಪಟ್ಟಣದ ಹೃದಯ ಭಾಗದ ಬನಶಂಕರಿ ದೇವಸ್ಥಾನದ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಗುಳೇದಗುಡ್ಡದ ಒಪ್ಪತ್ತೇಶ್ವರ ಸ್ವಾಮೀಜಿ ಚಾಲನೆ ನೀಡಿದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅಯ್ಯಪ್ಪ ಸ್ವಾಮಿ ಭಾವಚಿತ್ರದ ಮೆರವಣಿಗೆ ನಡೆಯಿತು. ಸಂಜೆ ಏಳು ಗಂಟೆಗೆ ಬನಶಂಕರಿ ದೇವಸ್ಥಾನದಲ್ಲಿ ಅಯ್ಯಪ್ಪಸ್ವಾಮಿ ಅಭಿಷೇಕ, ಅಲಂಕಾರ, ಮಹಾಪಡಿಪೂಜೆ ಹಾಗೂ ಪ್ರಸಾದ ನೆರವೇರಲಿದೆ. ಮೆರವಣಿಗೆಯಲ್ಲಿ Guruswamy H. R. Sampath Kumara, Dattatreya Shinkre, K. Muttu, K. Sangamesha ಹಾಗೂ ಕಲ್ಲಯ್ಯ ನೇತೃತ್ವ ವಹಿಸಿದ್ದರು. ಅನಗವಾಡಿಯ ಸುರೇಶ ಜಿಡ್ಡಿಮನಿ, ಜ್ಞಾನೇಶ್ವರ ಬೊಂಬಲೇಕರ್, ಬಸು ಕಮ್ಮಾರ ಅವರಿಂದ ಸಂಜೆ ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಲಿದೆ.
ಭಗವತಿ ಶರಣಂ ದೇವನ್ ಶರಣಂ ಸ್ವಾಮಿ ನಮ್ಮಪ್ಪ ಶರಣ ನಮ್ಮಪ್ಪ ಕಲಿಯುಗ ವರದ ಕಾನನವಾಸ ಏಕಾಂತವಾಸ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ಮಾರೆ ಅಯ್ಯಪ್ಪ ಮಾರೆ ಭಗವಾನ್ ಮಾರೆ ಭಗವತಿ ಮಾರೆ ದೇವನ್ ಮಾರೆ.